ನಮ್ಗೆ ಡಿ ಕೆ ಶಿವಕುಮಾರ್ ಸಾಕು, ಅವರೇ ನಾವು ಸಿ ಎಂ ಅಂತ ತಡ್ಕೊಂತೀರಿ, ಅವ್ರಿಗೆ ಅವ್ರಿಗೆ ಕೊಡ್ತೀರಿ.
ಅದು ಹೇಗೆ ಸ್ಟೇಟ್ಮೆಂಟ್ ಕೊಟ್ಟು ನಾವು ಇವ್ರೆ ಆಗುದಿಲ್ಲ. ನಾನು ಹೇಳ್ದ ಕೇಳಿ, ನೀವು ನಮ್ಮ
ನಮ್ಗೆ ಸಿ ಎಂ ಬೇಕಾಗಿಲ್ಲ, ಡಿ ಕೆ ಶಿವಕುಮಾರೇ ಸಿ ಎಂ.
ಯಾರು ಒತ್ತಡಕ್ಕೆ ಒಳಗಾಗಿರಿ?
ಸದಸ್ಯರಿಗೆ ಅನುಮತಿ ನೀಡಬಹುದು ಅಂತ, ನೀಡಬಹುದು ಅಂದ್ರೆ ನೀವೇ ಹಂಗಾರೆ ಪಾರ್ಶಾಲಿಟಿ ಮಾಡ್ತಾ ಇದ್ದೀರಾ.
ಯಾವ ಒತ್ತಡ? ಹೌದು, ಇಲ್ಲ, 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 No no,
ಅವ್ರಿಗೆ ಕೊಟ್ಬಿಟ್ಟು ನಮ್ಗೆ ಕೊಡಲ್ಲ ಅಂದ್ರೆ it's A partiality. ಐದು ಐದು
ನೀವು ಪ್ರಶ್ನೆಗೆ ಅವಕಾಶನೇ ಕೊಡ್ತಾ ಇಲ್ಲ ಅಂದ್ರೆ ಸರ್ಕಾರ ಏನೋ ಮುಚ್ಚಿಡ್ತಾ ಇದೆ ಅಂತ ಅರ್ಥ ಇಲ್ಲಿ.
ವಿರೋಧ ಪಕ್ಷದ ಒಂದು ಹಕ್ಕಾದ ವಾಕೌಟ್ ನ ಮುಖ್ಯಮಂತ್ರಿಗಳು ಹಕ್ಕನ್ನು ಚಲಾಯಿಸ್ಬಿಟ್ರೆ ಹೆಂಗಾಗತ್ತಿದು? ಇದು ನಮ್ಮ ಹಕ್ಕು ವಾಕೌಟ್ ಮಾಡೋದು. ಮುಖ್ಯಮಂತ್ರಿಗಳ ವಾಕೌಟ್ ಮಾಡ್ಬಿಟ್ರೆ
ನೀವು ಹೇಳಿಕೆ ಕೊಟ್ಟ ನಂತರ ಅದನ್ನ ಜೀರ್ಣಿಸ್ಕೊಳ್ಳೋಕ್ ಶಕ್ತಿನೂ ಬೇಕು ನಿಮಗೆ.
ಮಾಡಕ್ಕೆ ಅಪ್ಪರ್ ಹೌಸ್ಗೆ ಹೋದ್ರು, ವಾಕೌಟ್ ಅಲ್ಲ, ಸ್ಟೇಟ್ಮೆಂಟ್
ನೀವು ಉತ್ತರ ತಗೊಳ್ಳಿಕ್ಕೆ
ವಾಕೌಟ್ ಮಾಡಿಲ್ಲ
ಮಾಡಕ್ಕೆ ಅಪ್ಪರ್
ತಯಾರಿಲ್ಲ ಅಂದ್ರೆ
ಸ್ವಾಮಿ, ವಾಕೌಟ್ ಮಾಡಿಲ್ಲ.
ಹೌಸ್ಗೆ ಹೋದ್ರು.
ಅಲ್ಲ, ಅರ್ಥನೇ ಆಗಲ್ಲ ನಮಗೆ.
ಕೌನ್ಸಿಲ್ಗೆ ಕೆಲಸ,
ಕೌನ್ಸಿಲಿಗೆ ಹೋಗ್ಬೇಕಲ್ಲ.
ಅಪ್ಪರ್ ಹೌಸ್ಗೆ ಹೋದ್ರಿ,
ನೀವು
ವಾಕೌಟ್
ಆಯ್ತು,
ನೀವು
ಮಾಡಿಲ್ಲ.
ವಾಕೌಟ್ ಮಾಡಿಲ್ಲ, ಅಲ್ಲಿ ಸ್ಟೇಟ್ಮೆಂಟ್ ಮಾಡಬಾರ್ದ?
ನೀವು ಕ್ಯಾಬಿನೆಟ್ ಅಲ್ಲಿ ತಗೊಂಡ್ ಬಂದು ಇಲ್ಲಿ ಹೇಳಿಕೆ ಕೊಟ್ಟ ನಂತರ ಒಂದ್ ಪ್ರಶ್ನೆ
ಸ್ಪಷ್ಟಪಡಿಸ್ತೀನಿ, ವಾಕ್ ವಾಕೌಟ್ ಮಾಡಿಲ್ಲ. ಕೌನ್ಸಿಲ್ಗೆ ಹೋಗಿದ್ದಾರೆ.
ಅಪ್ಪರ್ ಹೌಸ್
ಕೇಳಲಿಕ್ಕೂ ತಯಾರಿಲ್ಲ ಅಂದ್ರೆ ಏನರ್ಥ
ಆಯ್ತಪ್ಪ.
ಹೋಗಿದ್ದನ್ನ ವಾಕೌಟ್ ಅಂತೀರಲ್ಲ.
ಸರ್ಕಾರ?
ನೀವು ನಾಳೆ ಒಂದು ಬೇರೆ
ವಾಕೌಟ್ ಅಂತ ಹೇಳ್ಬಿಡಿ.
ನಾಳೆ ಆಮೇಲೆ ರೀ, ನೀವು ರೂಲ್ಸ್ ಪ್ರಕಾರ ನಡ್ಕೋಬೇಕು.
ರೂಪದಲ್ಲಿ ಕೇಳಿ ನಾವು ಕೊಡ್ತೇವೆ, ನಾವು ನೀವು ರೈಟಿಂಗ್ ಅಲ್ಲಿ ಕೊಡಿ ಕೊಡ್ತೇವಲ್ಲ.
ಎಲ್ಲದಕ್ಕೂ ರೂಲ್ಸ್ ಹೇಳ್ತೀರಾ.
ಏನಿದೆ ಚರ್ಚೆ?
ಆಯ್ತು, ಒಂದು ದಿನ ಇಪ್ಪತ್ತೈದು ಬಿಲ್ ಮಂಡನೆ ಮಾಡ್ಲಿವ
ನೀವೇ ಹೇಳಿದ್ದೀರಾ
ಚರ್ಚೆ ಇಲ್ಲಲ್ಲ.
ನೀವು?
ಅಲ್ಲ, ನೀವೇ
ಈಗ ಬೇರೆ ಯಾವ ರೂಪದಲ್ಲಿ ಬೇಕು ನಾಳೆ ತಗೊಳ್ಳುವ ಸಬ್ಜೆಕ್ಟ್
ಅಲ್ಲ ಸರ್, ಒನ್ ಡೇ ಇಪ್ಪತ್ತೈದು ಬಿಲ್ ಮಂಡನೆ ಮಾಡಿದ್ರೆ ಅವಾಗ ಏನು ಕೇಳಲಿಲ್ಲ ನೀವು.
ಇಲ್ಲಿದೆಯಲ್ಲ ಅನುಮತಿ ನೀವು ಕೊಡ್ಬೋದು ಅಂತ ಇದೆ.
ನೋಡಿ.
ನೀವು ಕ್ಲಿಯರ್ ಆಗಿ ಹೇಳಿದ್ದಾರೆ ಇಲ್ಲಿ
ಯಾರು ಒತ್ತಡಕ್ಕೆ ಒಳಗಾಗಿರಿ?
ಸದಸ್ಯರಿಗೆ ಅನುಮತಿ ನೀಡಬಹುದು ಅಂತ, ನೀಡಬಹುದು ಅಂದ್ರೆ ನೀವೇ ಹಂಗಾರೆ ಪಾರ್ಶಾಲಿಟಿ ಮಾಡ್ತಾ ಇದ್ದೀರಾ.
ಯಾವ ಒತ್ತಡ? ಹೌದು, ಇಲ್ಲ, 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 No no, ಅದು ಅದು ಡಿಪೆಂಡ್ ಅಲ್ಲಲ್ಲ, it depends interpretation.
ಅವ್ರಿಗೆ ಕೊಟ್ಬಿಟ್ಟು ನಮ್ಗೆ ಕೊಡಲ್ಲ ಅಂದ್ರೆ it's A partiality. Partiality speaker ಅವ್ರು ಹಂಗ್ ಮಾಡಬಾರ್ದು. ದಯವಿಟ್ಟು ನೋಡಿ, ಅವ್ರಿಗೆ ಅನುಮತಿ ಕೊಟ್ರಿ, ನಮ್ ಕೇಳಕ್ ಅನುಮತಿ ಕೊಡಲ್ಲ ಅಂದ್ರೆ ರೂಲ್ಸ್ ಬುಕ್ ಅಲ್ಲಿ ಎಲ್ಲಿದೆ ಅಲ್ಲ
ಅಲ್ಲಿ ಸ್ಟೇಟ್ಮೆಂಟ್ಗೆ ಅವಕಾಶ ಇಲ್ಲ ಅಂತ ಇದೆ. ನಿಮ್ಗೆ ಯಾವ ಬೇರೆ ಏನಾದ್ರು ರೂಪದಲ್ಲಿ ನೀವು ಕೇಳಿ ಅದಕ್ಕೆ ನಾವು ಡಿಸ್ಕಷನ್ಗೆ ಅವಕಾಶ ಕೊಡ್ತೇನೆ.
ಸದನ ನಾವು ಒಳ್ಳೆ ರೀತಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ.
ನೋಡಿ.
ನಿಮ್ಗೆ ಬೇರೆ
ನಿಮ್ಗೆಲ್ಲ
ನಾವೆಲ್ಲ ಸಹಕಾರ ಕೊಟ್ಟಿದ್ದೀವಿ.
ಯಾವುದೇ ರೂಪದಲ್ಲಿ ಕೇಳಲಿಕ್ಕೆ ಆಗುದಿಲ್ಲ. ನಾವ್ ಏನ್ ಮಾಡ್ಲಿ
ನೆನ್ನೆನು
ಪಾರ್ಲಿಮೆಂಟ್ ಅಲ್ಲಿ ಈ ರೀತಿ ನಡ್ಕೋತಾರೆ ಇವರು.
ಅದನ್ನ ನೀವು ನೀವು ಹೇಳಿ. ಅದಕ್ಕೆ ಹೌದು,
ಮೂವತ್ತೈದು ಬಿಲ್ಲು ಪಾಸ್ ಮಾಡ್ಕೊಟ್ಟಿದ್ದೀರಿ, ನಾವು ಎಲ್ಲ
ನಾವು ಎಷ್ಟು ಸಹಕಾರ ಕೊಟ್ಟು
ನಿಮ್ಗೆಲ್ಲ ಚರ್ಚೆಗೆ ಅವಕಾಶ ಮಾಡಿ
ಮಾಡ್ಕೊಟ್ಟಿದ್ದೀರಿ.
ಅಚ್ಚುಕಟ್ಟಾಗಿ ಇಲ್ಲಿ ನಡೆಸ್ತಾ ಇದ್ದೀವಿ.
ನೀವು ರಾತ್ರಿ ಹತ್ತು ಗಂಟೆ ಅಂದ್ರೆ ಹತ್ತು ಗಂಟೆ ನೀವು ಹೇಳ್ದಂಗೆ ಕೇಳಿದಿರಿ.
ಕೊಟ್ಟಿದ್ದೇನಲ್ಲ ನಾನು. ಕರೆಕ್ಟ್
ಈಗ ಮುಖ್ಯಮಂತ್ರಿಗಳು ಮಾಡಿದ್ಮೇಲೆ ನೀವು ಕೊಡ್ಬೋದು ಅಂತ ಇದೆ ಇದರಲ್ಲಿ ಕ್ಲಿಯರ್.
ಅಲ್ಲ ನೋಡಿ, ಸ್ಟೇಟ್ಮೆಂಟ್ ಮಾಡಿ ಅದರಲ್ಲಿ ಮತ್ತೆ ಮಾತಾ ಮುಖ್ಯಮಂತ್ರಿಗೆ ವಿಧಾನ ಪರಿಷತ್ತಲ್ಲಿ ತುರ್ತಾಗಿ ಹೋಗ್ಬೇಕಾದ ಕಾರಣ ಅದು ಹೇಗೆ ಸ್ಟೇಟ್ಮೆಂಟ್ ಕೊಟ್ಟು ನಾವು ಇವ್ರೆ ಆಗುದಿಲ್ಲ.
ಅವ್ರು ಹೋಗ್ಲಿ, ನಮ್ಗೆ ಡಿ ಕೆ ಶಿವಕುಮಾರ್ ಸಾಕು, ಅವರೇ ನಾವು ಸಿ ಎಂ ಅಂತ ತಡ್ಕೊಂತೀರಿ, ಅವ್ರಿಗೆ ಅವ್ರಿಗೆ ಕೊಡ್ತೀರಿ.
ನಾನು ಹೇಳ್ದ ಕೇಳಿ, ನೀವು ನಮ್ಮ ಬಿಲ್ಲಿಗೆ ಸಂಬಂಧಪಟ್ಟಾಗೆ ತಾವೆಲ್ಲ ಕೂಡ ಕೇಳಿದ್ದೆ, ಬಿಲ್ಲಿಗೆ ಸಂಬಂಧಪಟ್ಟಾಗೆ ತಾವೆಲ್ಲ ಕೂಡ ಕೇಳಿದ್ದೀರಿ, ಸಮಯದ ಅವಕಾಶ
ನಮ್ಗೆ ಸಿ ಎಂ ಬೇಕಾಗಿಲ್ಲ, ಡಿ ಕೆ ಶಿವಕುಮಾರೇ ಸಿ ಎಂ. ಹೇಳಿ ಕೊಡಿ ನಮ್ಗೆ ಅನುಮತಿ, ಕೊಡಿ ಅನುಮತಿ. ನೋಡು ಹೊಡಿತಾವ್ರೆ.
ಡೆಪ್ಟಿ ಲೀಡರ್ ಕೊಡಿ.
ಕೂಡ ಕೇಳಿ.
ಅಲ್ಲ ಮಾನ್ಯ ಅಧ್ಯಕ್ಷರೇ, ನೀವು
ಅಲ್ಲ, ಕನ್ನಡ ಏನ್ ಮಾಡ್ಲಿ ಹಾಗಾದ್ರೆ?
ಐದು ಐದು
ನೀವು ಪ್ರಶ್ನೆಗೆ ಅವಕಾಶನೇ ಕೊಡ್ತಾ ಇಲ್ಲ ಅಂದ್ರೆ ಸರ್ಕಾರ ಏನೋ ಮುಚ್ಚಿಡ್ತಾ ಇದೆ ಅಂತ ಅರ್ಥ ಇಲ್ಲಿ.
ಅದು ನಮ್ಗೆ ಗೊತ್ತಿಲ್ಲ.
ಏನೋ
ನೀವು ನಾಳೆ ಚರ್ಚೆ
ಹಾ,
ತಪ್ಪು
ಮಾಡಿ ಅಲ್ಲ,
ಸರ್ಕಾರಕ್ಕೆ ಏನೋ ಮುಚ್ಚಿಡ್ತಾ ಇದೆ ಅಂತ ಯಾಕ್ರಿ ಇಷ್ಟು ಇಷ್ಟು
ಸರ್ಕಾರ
ನಾಳೆ ಚರ್ಚೆ ನಾಡ್ದು ನಾಳೆ ಚರ್ಚೆ
ಭಯ ಏನಕ್ಕೆ?
ಯಾಕೆ
ಮಾಡಿ.
ಸರ್ಕಾರಕ್ಕೆ ಇಷ್ಟು ಭಯ ಏನಕ್ಕೆ?
ಆಯ್ತು, ನಾಳೆ ಚರ್ಚೆ ಮಾಡಿ.
ಸರ್ಕಾರಕ್ಕೆ ಏನು ಭಯ ಇದಕ್ಕೆ? ಕೊಡಿ.
ಆತಂಕ?
ವಿರೋಧ ಪಕ್ಷದ ನಾಯಕರು ನಾಲ್ಕು ಜನ ಪ್ರಶ್ನೆ ಕೇಳಲಿಕ್ಕೆ ಹತ್ರ ತಯಾರಿಲ್ಲ ಅಂದ್ರೆ ಏನ್ ಏನು ಉತ್ತರ?
ನೋಡಿ,
ಅದೇ ಅದಕ್ಕೆ ಉತ್ತರ ಉತ್ತರ ಆಮೇಲೆ ಕೊಡ್ಲಿ ರೀ, ಪ್ರಶ್ನೆ ಕೇಳಲಿಕ್ಕೆ ಏನು ಅವಕಾಶ ಇಲ್ಲ.
ನಾವು ಪ್ರಶ್ನೆ ಕೇಳ್ತೀರಿ, ಉತ್ತರ ಆಮೇಲೆ ಕೊಡ್ಲಿ ಅವರು, ಉತ್ತರ ಆಮೇಲೆ ಕೊಡ್ಲಿ, ಬೇಡ.
ಅದೇ ವಾಕೌಟು.
ದಲಿತ ನಾಯಕರಿದ್ದಾರೆ, ಪರಮೇಶ್ವರ್ ದಲಿತ ನಾಯಕರಿದ್ದಾರೆ. ನಿನ್ನೆ ಅವರೇ ಮೀಟಿಂಗ್ ಕರೆದಿದ್ರು, ದಲಿತರನ್ನೆಲ್ಲ ಮೀಟಿಂಗ್ ಕರೆದಿದ್ರು ಪರಮೇಶ್ವರು.
ಮುಚ್ಚಿಡೋದೇನೈತೆ? ಊರಿಗೆ ಮನ್ಯಕ್ಕೆ ನೀರಿ ಬರ್ದಲೇ ಇರುತ್ತಾ?